ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ. ಇವತ್ತು ಬಂದ್ಬಿಟ್ಟು ಶುಕ್ರ ಜಯಂತಿ ಇದೆ. ಒಂದು ಮನುಷ್ಯನ ಜೀವನದಲ್ಲಿ ಸಾಲ ಇಲ್ದಿರ ಬದುಕಬೇಕು, ಹಣದ ಅವಶ್ಯಕತೆಗಳೆಲ್ಲವೂ ಸಹ ಪೂರ್ತಿಯಾಗಬೇಕು, ಅಷ್ಟೈಶ್ವರ್ಯಗಳಿಂದ ಬಾಳಬೇಕು, ಸೊಸೈಟಿಯಲ್ಲಿ ನಾವು ಗೌರವದಿಂದ ಬಾಳಬೇಕು ಅನ್ನೋದಾದರೆ ಶುಕ್ರ ಭಗವಂತನ ಅನುಗ್ರಹ, ಕೃಪಾ ಕಟಾಕ್ಷ ತುಂಬಾ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಜಾತಕ ರೀತಿಯಲ್ಲಾದರೂ ಸರಿ, ಜೀವನದ ರೀತಿಯಲ್ಲಾದರೂ ಸರಿ. ಶುಕ್ರನ ಒಂದು ಅನುಗ್ರಹ ಅನ್ನೋದು ಇದ್ಬಿಟ್ರೆ ದುಡ್ಡಿನ ಸಮಸ್ಯೆನೇ ಇರೋದಿಲ್ಲ. ಹಾಗಾದರೆ ನೀವು ಏನು ಮಾಡಬೇಕಂದ್ರೆ, ಶುಕ್ರವಾರದಲ್ಲಿ ಬರುವ ಶುಕ್ರ ಜಯಂತಿಯ ದಿನ ನೀವು ಇವತ್ತೇನು ಮಾಡ್ತೀರಾ ಅಂದರೆ, ನಿಮ್ಮ ಮನೆಯ ಪಕ್ಕದಲ್ಲಿರುವ ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನದಲ್ಲಿ ಹೋದ್ರೇ ನಿಮಗೆ ನವಗ್ರಹಗಳು ಇದ್ದೇ ಇರುತ್ತೆ. ನೀವೇನು ಮಾಡಿ ಅದಕ್ಕೆ ಮುಂಚೆ ಅಂದರೆ, ನಿಮ್ಮ ದೇವಸ್ಥಾನ ಅಕ್ಕಪಕ್ಕನೇ ಗಂದಿಗೆ ಅಂಗಡಿ ಅಂತ, ಆ ಅಂಗಡಿಗೆ ಹೋದರೆ ನವಗ್ರಹದ ಬಟ್ಟೆಗಳು ಮಾರ್ತಾರೆ. ನೀವು ಶುಕ್ರನಿಗೆ ಅಂತ ಕೇಳಿ ವಸ್ತ್ರವನ್ನು ನೀವು ತಗೊಳ್ಳಿ, ಮತ್ತು ಒಂದು ತಾವರೆ ಹೂವನ್ನು ತಗೊಳ್ಳಿ, ಒಂದು ತುಪ್ಪದ ದೀಪವನ್ನು ತಗೊಳ್ಳಿ. ತಗೊಂಡು ನೀವು ದೇವಸ್ಥಾನಕ್ಕೆ ಹೋಗಿ ನವಗ್ರಹ ಇರುವ ಜಾಗದಲ್ಲಿ ಶುಕ್ರ ಭಗವಂತ ಇರ್ತಾನೆ, ಆ ಜಾಗದಲ್ಲಿ ಆ ವಸ್ತ್ರವನ್ನು ಭಗವಂತನಿಗೆ ಸಮರ್ಪಿಸಿ, ತಾವರೆ ಹೂವನ್ನು ಸಹ ಭಗವಂತನಿಗೆ ಅರ್ಪಿಸಿ, ತಂದೆಯ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ನಿಮ್ಮ ಎಲ್ಲ ಹಣಕಾಸಿನ ತೊಂದರೆಗಳು ಎಲ್ಲವನ್ನು, ಏನು ತೊಂದರೆ ಇದು ಎಲ್ಲವನ್ನು ಸಹ ಭಗವಂತನಲ್ಲಿ ಬೇಡ್ಕೊಳ್ಳಿ. ನಾನು description ಮತ್ತು ಸ್ಕ್ರೀನ್ ಮೇಲೆ ಸಹ ಮಂತ್ರವನ್ನು ಕೊಟ್ಟಿರ್ತೀನಿ. ಆ ಮಂತ್ರವನ್ನು ನಿಮಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ಜಪಿಸಿ ಭಗವಂತನನ್ನು ಪ್ರಾರ್ಥಿಸ್ಕೊಳ್ಳಿ. ಇವತ್ತು ಶುಕ್ರ ಜಯಂತಿ ಆಗಿರೋದ್ರಿಂದ ನೀವು ಹೋಗಿ ಈ ರೀತಿ ಭಗವಂತನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಖಂಡಿತ ಭಗವಂತ ನಿಮ್ಮ ಮೇಲೆ ಅನುಗ್ರಹ ತೋರಿಸ್ತಾನೆ ಅಂತಲೇ ಹೇಳ್ತೀನಿ. ಇವತ್ತಿನ ದಿನವನ್ನು ಮಿಸ್ ಮಾಡ್ಕೊಬೇಡಿ. ಸಂಜೆ ಮೇಲೆ ಹೋಗಿ ಈ ರೀತಿ ನಾನು ಹೇಳಿರುವ ಪರಿಹಾರವನ್ನು ಮಾಡಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಬನ್ನಿ ಅಂತ ಹೇಳ್ತಾ Jai varahi, ಶ್ರೀಮಾತ್ರೆಯೇ ನಮಃ.